ಒಬ್ಬ ನೆಚ್ಚಿನ ಸಹೋದರರು, ಈಗ ನಮ್ಮ ಕುಟುಂಬದ ಬಗ್ಗೆ ಹಿತೈಷಿಗಳಂದ್ರೂ ಕೂಡ ತಪ್ಪಾಗುತ್ತೆ. ಅವರು ನಾಳೆ ದಿವಸ ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿಯ ನಾಮಿನೇಷನ್ಗೆ ಬಂದಿದ್ದಾರೆ. ನಮ್ಮ ಮನೆಗೆ ಟೀ ಕುಡ್ಕೊಂಡು ಹೋಗ್ತಕ್ಕಂಥ ವಿಚಾರದಲ್ಲಿ ಬಂದಿದ್ದರು. ಟೀ ಕುಡಿದ್ರು.
ಕಾಂಗ್ರೆಸ್ ಅವರು ಹೇಳ್ತಾರೆ ಸಂಗಣ್ಣವ್ರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ, ಕಾಂಗ್ರೆಸ್ ಬರ್ತಾರೆ ಅನ್ನೋ ಮಾತುಗಳನ್ನು ಹೇಳ್ತಾರೆ.
ಸರ್ ಮುಂದುವರಿ.
ಅದು ಅವರಿಗೆ ಗೊತ್ತು.
ಸರ್, ತಾವು ಕಾಂಗ್ರೆಸ್ ಹೋಗುವಂತ ಚರ್ಚೆಗಳು
ಮಾಡಿದ್ದಾರೆ. ಅವ್ರ ಬಗ್ಗೆ ನಾನು ಅಭಿನಂದನೆಗಳು ಮೊನ್ನೆನೂ ಹೇಳಿದ್ರೆ, ಈಗೂ ಹೇಳ್ತೀನಿ.
ಅಲ್ಲ ಸರ್,
ಸಂಪರ್ಕ ಕಾಂಗ್ರೆಸ್ ಬರ್ತೀರಿ ಅನ್ನೋ ಮಾತುಗಳನ್ನ ಹೇಳ್ತಾರೆ ಸರ್.
ಅಲ್ಲಲ್ಲ, ನೋಡೋಣ, ಟೈಮ್ ಬಂದರು. ಕಾರ್ಯಕರ್ತರಿಗೆ ಇನ್ನೂ ಟೈಮ್ ಇದೆ, ಏನು ಅದಕ್ಕೆ ಸಮಯ ಉತ್ತರ ಕೊಡಿ.
ಸರ್, ಈಗಾಗಲೇ ತಾವು ಬಹುತೇಕ ನಿರ್ಧಾರ ತೆಗೆದುಕೊಂಡಿದ್ದೀರಾ ಅಂತ ಸರ್ ಕಾಂಗ್ರೆಸ್ ಹೋಗುವಂಥದ್ದು.
ಅಲ್ಲ, ನಿರ್ಧಾರ ತೆಗೆದುಕೊಂಡು ಈಗ ನಿಮ್ಮ ಮುಂದೆ
ಲೋಗೋ ಡೌನ್, ಲೋಗೋ ಡೌನ್.
ನೋಡ್ರಿ, ಅವ್ರಿಗೆ ಹೇಳಿಕೆ
ಡೌನ್ ಮಾಡ್ರಿ, ಬಾಯಿಗೆ ಹಿಡಿಬೇಡ್ರಿ.
ಅವರು ಏನು ಹೇಳಿದಾರೆ ಅಂತೇಳಿ ನನಗೇನು ವಿಚಲಿತ ಆಗಲ್ಲ. ಅವರೊಬ್ಬರು ಮೇಧಾವಿ ರಾಜಕಾರಣಿ, ಸ್ವಾಗತ ಮಾಡೋಣ.
ಸರ್, ಒಂದು ಅಮಿತ್ ಶಾ ಅವರು ಬಂದು ಹೋದ್ಮೇಲೆ ತಮ್ಮ ಸ್ಥಾನಮಾನದ ಬಗ್ಗೆ ಮಾತಾಡ್ತಾರೆ ಅನ್ನೋದು ಹೈಕಮಾಂಡ್ ಅವರು ಹೇಳಿದ್ರು. ಈಗ ಅಮಿತ್ ಶಾ ಅವರು ಬಂದ್ರು ಹೋದ್ರು, ಮೋದಿ ಅವರು ಬರ್ತಾರೆ.
ಇಲ್ಲಿ ನಮ್ಗೆ ಯಾವುದು ಮೆಸೇಜ್ ಇಲ್ಲ, ಮಾತುಕತೆ ಆಯ್ತದಂತ ಒಂದು ಯಾವುದು ಕೂಡ ನಮ್ಗೆ ರಿಪೋರ್ಟ್ ಇಲ್ಲ.
ಸರ್, ಜನಾರ್ದನ್ ರೆಡ್ಡಿ ಅವರು ಏನಾದ್ರು ತಮ್ಗೊಂದು
ಜನಾರ್ದನ್ ರೆಡ್ಡಿ ಅವರು ಕರ್ಟಸಿಗೆ ಮಾತಾಡಿದ್ದಾರೆ, ನಿಮ್ಗೆ ಆ ಥರ ಆಗಬಾರ್ದಾಗಿತ್ತು, ನಾನು ಸೆಂಟ್ರಲ್ ನಾಯಕರ ಜೊತೆ ಮಾತಾಡ್ತೀನಿ, ನಿಮ್ಮ ಸ್ಥಾನಮಾನದ ಬಗ್ಗೆ ನನ್ನ ಕಳ್ಕಳಿ ಇದೆ, ನಮ್ಮ ಮಾತನ್ನು. ಒಬ್ಬ ನೆಚ್ಚಿನ ಸಹೋದರರು, ಈಗ ನಮ್ಮ ಕುಟುಂಬದ ಬಗ್ಗೆ ಹಿತೈಷಿಗಳಂದ್ರೂ ಕೂಡ ತಪ್ಪಾಗುತ್ತೆ. ಅವರು ನಾಳೆ ದಿವಸ ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿಯ ನಾಮಿನೇಷನ್ಗೆ ಬಂದಿದ್ದಾರೆ. ನಮ್ಮ ಮನೆಗೆ ಟೀ ಕುಡ್ಕೊಂಡು ಹೋಗ್ತಕ್ಕಂಥ ವಿಚಾರದಲ್ಲಿ ಬಂದಿದ್ದರು. ಟೀ ಕುಡಿದ್ರು.
ಕಾಂಗ್ರೆಸ್ ಅವರು ಹೇಳ್ತಾರೆ ಸಂಗಣ್ಣವ್ರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ, ಕಾಂಗ್ರೆಸ್ ಬರ್ತಾರೆ ಅನ್ನೋ ಮಾತುಗಳನ್ನು ಹೇಳ್ತಾರೆ.
ಸರ್ ಮುಂದುವರಿ.
ಅದು ಅವರಿಗೆ ಗೊತ್ತು.
ಸರ್, ತಾವು ಕಾಂಗ್ರೆಸ್ ಹೋಗುವಂತ ಚರ್ಚೆಗಳು
ಮಾಡಿದ್ದಾರೆ. ಅವ್ರ ಬಗ್ಗೆ ನಾನು ಅಭಿನಂದನೆಗಳು ಮೊನ್ನೆನೂ ಹೇಳಿದ್ರೆ, ಈಗೂ ಹೇಳ್ತೀನಿ.
ಅಲ್ಲ ಸರ್,
ಸಂಪರ್ಕ ಕಾಂಗ್ರೆಸ್ ಬರ್ತೀರಿ ಅನ್ನೋ ಮಾತುಗಳನ್ನ ಹೇಳ್ತಾರೆ ಸರ್.
ಅಲ್ಲಲ್ಲ, ನೋಡೋಣ, ಟೈಮ್ ಬಂದರು.
ಕಾರ್ಯಕರ್ತರಿಗೆ
ಕಾರ್ಯಕರ್ತರಿಗೆ ಇನ್ನೂ ಟೈಮ್ ಇದೆ, ಏನು ಅದಕ್ಕೆ ಸಮಯ ಉತ್ತರ ಕೊಡಿ.
ಸರ್, ಈಗಾಗಲೇ ತಾವು ಬಹುತೇಕ ನಿರ್ಧಾರ ತೆಗೆದುಕೊಂಡಿದ್ದೀರಾ ಅಂತ ಸರ್ ಕಾಂಗ್ರೆಸ್ ಹೋಗುವಂಥದ್ದು.
ಅಲ್ಲ, ನಿರ್ಧಾರ ತೆಗೆದುಕೊಂಡು ಈಗ ನಿಮ್ಮ ಮುಂದೆ
ಲೋಗೋ ಡೌನ್, ಲೋಗೋ ಡೌನ್.
ನೋಡ್ರಿ, ಅವ್ರಿಗೆ ಹೇಳಿಕೆ
ಡೌನ್ ಮಾಡ್ರಿ, ಬಾಯಿಗೆ ಹಿಡಿಬೇಡ್ರಿ.
ಅವರು ಏನು ಹೇಳಿದಾರೆ ಅಂತೇಳಿ ನನಗೇನು ವಿಚಲಿತ ಆಗಲ್ಲ. ಅವರೊಬ್ಬರು ಮೇಧಾವಿ ರಾಜಕಾರಣಿ, ಸ್ವಾಗತ ಮಾಡೋಣ.
ಸರ್, ಒಂದು ಅಮಿತ್ ಶಾ ಅವರು ಬಂದು ಹೋದ್ಮೇಲೆ ತಮ್ಮ ಸ್ಥಾನಮಾನದ ಬಗ್ಗೆ ಮಾತಾಡ್ತಾರೆ ಅನ್ನೋದು ಹೈಕಮಾಂಡ್ ಅವರು ಹೇಳಿದ್ರು. ಈಗ ಅಮಿತ್ ಶಾ ಅವರು ಬಂದ್ರು ಹೋದ್ರು, ಮೋದಿ ಅವರು ಬರ್ತಾರೆ.
ಇಲ್ಲಿ ನಮ್ಗೆ ಯಾವುದು ಮೆಸೇಜ್ ಇಲ್ಲ, ಮಾತುಕತೆ ಆಯ್ತದಂತ ಒಂದು ಯಾವುದು ಕೂಡ ನಮ್ಗೆ ರಿಪೋರ್ಟ್ ಇಲ್ಲ.
ಸರ್, ಜನಾರ್ದನ್ ರೆಡ್ಡಿ ಅವರು ಏನಾದ್ರು ತಮ್ಗೊಂದು
ಜನಾರ್ದನ್ ರೆಡ್ಡಿ ಅವರು ಕರ್ಟಸಿಗೆ ಮಾತಾಡಿದ್ದಾರೆ, ನಿಮ್ಗೆ ಆ ಥರ ಆಗಬಾರ್ದಾಗಿತ್ತು, ನಾನು ಸೆಂಟ್ರಲ್ ನಾಯಕರ ಜೊತೆ ಮಾತಾಡ್ತೀನಿ, ನಿಮ್ಮ ಸ್ಥಾನಮಾನದ ಬಗ್ಗೆ ನನ್ನ ಕಳ್ಕಳಿ ಇದೆ, ನಮ್ಮ ಮಾತನ್ನು thanks ಕೂಡ.
Okay yes sir, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.